ನೀವು ಸಿಂಹ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು, ಒಂಬತ್ತು, ಹದಿನಾಲ್ಕು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆಂಟು ಅದೃಷ್ಟದ ಸಂಖ್ಯೆ ಆಗಲಿವೆ. ಈ ಸಂಖ್ಯೆಗಳು ನಿಮಗೆ ಅದೃಷ್ಟವನ್ನು ತರಬಹುದು ಮತ್ತು ವರ್ಷವಿಡೀ ಯಶಸ್ವಿಯಾಗಲು ಸಹಾಯ ಮಾಡುತ್ತವೆ. ಪ್ರತಿಯೊಂದು ಸಂಖ್ಯೆಯು ತನ್ನದೇ ಆದ ಅರ್ಥವನ್ನು ಹೊಂದಿದೆ. ಸಂಖ್ಯೆ ಎರಡು ಇತರರೊಂದಿಗೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ಸಂಖ್ಯೆ ಒಂಬತ್ತು ನಿಮ್ಮ ಗುರಿಗಳನ್ನು ಸಾಧಿಸುತ್ತದೆ. ಸಂಖ್ಯೆ ಹದಿನಾಲ್ಕು ಹೊಂದಿಕೊಳ್ಳುವ ಬಗ್ಗೆ ಮತ್ತು ಸಂಖ್ಯೆ ಇಪ್ಪತ್ತೊಂದು ಹೊಸ ಅವಕಾಶಗಳನ್ನು ನೀಡುತ್ತದೆ. ಸಂಖ್ಯೆ ಇಪ್ಪತ್ತೆಂಟು ಸಮೃದ್ಧಿ ಮತ್ತು ಆರ್ಥಿಕ ಯಶಸ್ಸಿಗೆ ಪ್ರೋತ್ಸಾಹಿಸುತ್ತದೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಿಂಹ ರಾಶಿಯವರಿಗೆ ಗೋಲ್ಡ್ ಬಣ್ಣ ಹೇಳಿ ಮಾಡಿಸಿದ ಬಣ್ಣವಾಗಿದೆ. ಇದು ಅದೃಷ್ಟ, ಐಶ್ವರ್ಯವನ್ನು, ಜೊತೆಗೆ ಶಕ್ತಿ ಮತ್ತು ಹಿಡಿದ ಕೆಲಸದಲ್ಲಿ ಯಶಸ್ಸನ್ನು ಸೂಚಿಸುತ್ತದೆ. ಹುಟ್ಟಿನಿಂದಲೇ ನಾಯಕತ್ವದ ಗುಣದೊಂದಿಗೆ ಬಂದಿರುವ ಸಿಂಹ ರಾಶಿಯವರು ಹೊರಗಡೆ ಹೋಗುವ ಸಂದರ್ಭದಲ್ಲಿ ಚಿನ್ನದ ಉಂಗುರ ಅಥವಾ ಸರ ಇಲ್ಲವೆಂದರೆ ಗೋಲ್ಡ್ ಕಲರ್ ಇರುವ ಬಟ್ಟೆ ಧರಿಸಿ ಹೋಗುವುದರಿಂದ ಆತ್ಮವಿಶ್ವಾಸ ಹೆಚ್ಚುವ ಜೊತೆಗೆ ಅದೃಷ್ಟ ಯಶಸ್ಸು ಇವರನ್ನು ಹುಡುಕಿಕೊಂಡು ಬರುತ್ತದೆ. ತಮ್ಮ ಸುತ್ತಮುತ್ತಲೂ ಸಂತೋಷದ ವಾತಾವರಣ ನೆಲೆಸಿರುತ್ತದೆ. ಡಿಸೆಂಬರ್ ಹತ್ತೊಂಬತ್ತು ಸಿದ್ಧಿ ಯೋಗದಿಂದಾಗಿ ಸಿಂಹ ರಾಶಿಯ ಜನರಿಗೆ ಪ್ರಯೋಜನಕಾರಿಯಾಗಲಿದೆ. ಇಂದು ಹನುಮಂತನ ಕೃಪೆಯಿಂದ ಸಿಂಹ ರಾಶಿಯವರು ಜನರ ನಡುವೆ ತಮ್ಮ ಛಾಪು ಮೂಡಿಸಲು ಸಾಧ್ಯವಾಗುತ್ತದೆ ಮತ್ತು ನಿಮ್ಮ ಕೆಲಸದಲ್ಲಿ ನೀವು ಯಶಸ್ಸನ್ನು ಪಡೆಯುತ್ತೀರಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಿಂಹ ರಾಶಿಯ ಪರಿಹಾರ ಹೀಗಿದೆ. ಪರಿಹಾರ: ವಿವಾದಗಳನ್ನು ದೂರ ಮಾಡಲು ಹನುಮಂತನ ಪಾದಗಳನ್ನು ಸ್ಪರ್ಶಿಸುವ ಮೂಲಕ ಆಶೀರ್ವಾದ ಪಡೆಯಿರಿ ಮತ್ತು ಹನ್ನೊಂದು ಪರಿಕ್ರಮಗಳನ್ನು ಮಾಡಿದ ನಂತರ ಹನುಮಾನ್ ಚಾಲೀಸಾವನ್ನು ಪಠಿಸಿ ಮತ್ತು ಹನುಮಾನ್ ಮಂತ್ರಗಳನ್ನು ಪಠಿಸಿ. ನಿಮ್ಮ ಎಲ್ಲಾ ಕಷ್ಟಗಳಿಗೆ ಈ ವರ್ಷ ನೀವು ಈ ಪರಿಹಾರವನ್ನು ಮಾಡಿಕೊಳ್ಳಬಹುದು.